ಭಗವದ್ಗೀತೆಯ ಈ ಸಾರವನ್ನ ಅಳವಡಿಸಿಕೊಂಡ್ರೆ ಯಾರ ಕಣ್ಣು ಕೂಡ ನಿಮ್ಮ ಪ್ರೀತಿ ಮೇಲೆ ಬೀಳಲ್ಲ. ಐದು ಸಾವಿರ ವರ್ಷಗಳಷ್ಟು ಹಳೆಯದಾದ ಆಧ್ಯಾತ್ಮಿಕ ಪಠ್ಯ ಭಗವದ್ಗೀತೆಯಲ್ಲಿ ಸಂಬಂಧಗಳಲ್ಲಿ ಅಸೂಯೆ, ಅಭದ್ರತೆ ಮತ್ತು ಬಾಂಧವ್ಯವನ್ನ ಹೇಗೆ ಎದುರಿಸುವುದು ಎನ್ನುವುದರ ಕುರಿತು ಒಳನೋಟವನ್ನ ನೀಡಲಾಗಿದೆ. ಕೃಷ್ಣನ ಬೋಧನೆಗಳಿಂದ ಇದನ್ನು ಆಯ್ದುಕೊಂಡಿದ್ದು, ಸ್ವಯಂ ಅರಿವು, ಭಾವನಾತ್ಮಕ ಬೇರ್ಪಡುವಿಕೆ ಮತ್ತು ಆಂತರಿಕ ಶಾಂತಿಯ ಮಹತ್ವವನ್ನ ಇದು ಎತ್ತಿ ತೋರಿಸುತ್ತೆ. ಅಹಂಕಾರವನ್ನ ಬಿಟ್ಟು ನಿಸ್ವಾರ್ಥ ಪ್ರೀತಿಯನ್ನ ಅಳವಡಿಸಿಕೊಳ್ಳುವ ಮೂಲಕ ನಂಬಿಕೆಯಲ್ಲಿ ಬೇರೂರಿರುವ ಆರೋಗ್ಯಕರ, ಹೆಚ್ಚು ಸುರಕ್ಷಿತ ಸಂಬಂಧ ನಿರ್ಮಿಸಲು ಗೀತೆ ನಮಗೆ ಸಹಾಯ ಮಾಡುತ್ತೆ. ಅಸೂಯೆ, ಅಭದ್ರತೆ ಎದ್ದು ಕಾಣುತ್ತೆ. ಮನಸ್ಸು ಆಟವಾಡಲು ಪ್ರಾರಂಭಿಸುತ್ತೆ. ಮಾನವನ ಭಾವನೆಗಳು ಯಾವಾಗಲೂ ಸಂಕೀರ್ಣವಾಗಿದೆ. ಆದರೆ ಐದು ಸಾವಿರ ವರ್ಷಗಳಷ್ಟು ಹಳೆಯದಾದ ಆಧ್ಯಾತ್ಮಿಕ ಪಠ್ಯ ಭಗವದ್ಗೀತೆಯಲ್ಲಿ ಸಂಬಂಧಗಳಲ್ಲಿ ಅಸೂಯೆ, ಅಭದ್ರತೆ, ಬಾಂಧವ್ಯವನ್ನ ಹೇಗೆ ಎದುರಿಸುವುದು ಎನ್ನುವುದನ್ನ ಹೇಳಲಾಗಿದೆ. ಯಾವುದೇ ಸಂಬಂಧದಲ್ಲಿ ಪರಸ್ಪರ ಗೌರವವನ್ನ ಹೊಂದಿರುವುದು ಬಹಳ ಮುಖ್ಯ ಅಂತ ಗೀತೆಯಲ್ಲಿ ಹೇಳಲಾಗಿದೆ. ಅದು ಸಂಬಂಧದಲ್ಲಿ ಕಿರಿಯರಾಗಲಿ ಅಥವಾ ಹಿರಿಯರಾಗಲಿ. ಅದೇ ರೀತಿ ಪ್ರೇಮ ಸಂಬಂಧದಲ್ಲೂ ಕೂಡ ಗೌರವ ಇಲ್ಲದಿದ್ರೆ ಅದು ಕಹಿಗೆ ಕಾರಣವಾಗಬಹುದು. ಹೀಗಾಗಿ ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಸಂಬಂಧದಲ್ಲಿ ಪ್ರೀತಿಯನ್ನ ಕಾಪಾಡಿಕೊಳ್ಳಲು ನೀವು ಪರಸ್ಪರ ಇಬ್ಬರನ್ನು ಕೂಡ ಗೌರವಿಸಬೇಕಾಗುತ್ತೆ. ಗೀತೆಯನ್ನ ಬೋಧಿಸುವಾಗ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಕೋಪವು ಮನುಷ್ಯನ ಬುದ್ಧಿಶಕ್ತಿಯನ್ನ ಕೆಲಸ ಮಾಡದಂತೆ ಅದು ಮನುಷ್ಯನ ಕೆಲಸವನ್ನ ಅದು ನಾಶ ಮಾಡುತ್ತೆ. ಒಬ್ಬ ವ್ಯಕ್ತಿ ಕೋಪದಲ್ಲಿ ತನ್ನನ್ನ ತಾನು ನಾಶಪಡಿಸಿಕೊಳ್ತಾನೆ. ಹೀಗಾಗಿ ನಿಮ್ಮ ಪ್ರೇಮ ಸಂಬಂಧದಲ್ಲಿ ಕೋಪ ಬರಲು ನೀವು ಎಂದಿಗೂ ಕೂಡ ಬಿಡಬಾರದು. ಇಲ್ಲದಿದ್ರೆ ಅದು ನಿಮ್ಮ ಸಂಬಂಧದಲ್ಲಿ ಹುಳಿಯನ್ನ ಉಂಟು ಮಾಡಬಹುದು. ಇನ್ನು ಗೀತೋಪದೇಶದಲ್ಲಿ ಯಾವುದೇ ಸಂಬಂಧವನ್ನ ಯಾವಾಗಲೂ ಧರ್ಮ ಮತ್ತು ಕರ್ತವ್ಯದೊಂದಿಗೆ ಕಾಪಾಡಿಕೊಳ್ಬೇಕು ಅಂತ ಹೇಳಲಾಗುತ್ತೆ. ಆಗ ಮಾತ್ರ ನೀವು ಆ ಸಂಬಂಧವನ್ನ ಬಲಪಡಿಸಿಕೊಳ್ಳಬಹುದು. ಇನ್ನು ಅದೇ ರೀತಿ ಯಾವುದೇ ಸಂಬಂಧವನ್ನ ಸಂಪೂರ್ಣ ಪ್ರಾಮಾಣಿಕತೆ ಮತ್ತು ಜವಾಬ್ದಾರಿಯಿಂದ ನಿರ್ವಹಿಸುವ ಮೂಲಕ ಬಲಪಡಿಸಿಕೊಳ್ಳಬಹುದು ಅಂತ ಭಗವದ್ಗೀತೆಯಲ್ಲಿ ಹೇಳಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.